ಇದು I cup ನಿಮ್ಮ ಕೈಯಲ್ಲಿದೆ. ಎಲ್ಲರೂ ಇವತ್ತು ಮೊದಲೆಲ್ಲ ಏನು ಮಾಡ್ತಿದ್ದೋ ನಾವು ಸೆವೆಂಟಿ ಎಮ್ ಎಮ್ ಪಿಕ್ಚರ್ ನೋಡ್ತಾ ಇದ್ದೋ. ಆಮೇಲೆ ಅದೇನಾಯಿತು, ಟಿ ವಿಗೆ ಬಂತು, ಆಮೇಲೆ ಮೊಬೈಲಿಗೆ ಬಂತು, ಇವಾಗ ಕಣ್ಣಿಗೆ ಬಂದ್ಬಿಟ್ಟಿದೆ.
ಕಣ್ಣಿಗೆ ಬಂದಿ
ಬೇಡ, ಅದ್ರ ಬದಲು ಈ ಕಣ್ಣನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಳೋಕೆ ಎಲ್ಲರ ಕಣ್ಣು ಸೈಟು ಹಾಳಾಗ್ಬಿಟ್ಟಿದೆ. ಅದಕ್ಕೆ ಈಸಿಯೆಸ್ಟ್ ಮೆಥಡ್ ಏನಪ್ಪ ಅಂದ್ರೆ ಇದಕ್ಕೆ ತಣ್ಣೀರು, ಅದಕ್ಕೆ ಬೆಚ್ಚಗಿನ ನೀರಿಗೆ ಉಪ್ಪು, ಇದಕ್ಕೆ ಬರೀ ತಣ್ಣೀರು. ತಣ್ಣೀರನ್ನು ಹಾಕೊಂಡು ಕಣ್ಣನ್ನು ಹೀಗೆ ಮುಳುಗಿಸ್ಕೊಳ್ಳೋದು, ಮುಚ್ಚೋದು ತೆಗೆಯೋದು, ಮುಚ್ಚೋದು ತೆಗೆಯೋದು, ten times clockwise ten times, anti clockwise ten times ತಿರುಗಿಸ್ಬಿಟ್ಟು ನೀರನ್ನು ಹೀಗೆ ಚೆಲ್ಬಿಡೋದು.
ಬಿಡೋದು.
ಈ ಕಣ್ಣು ಮಾಡುವಾಗ ಬಲಗಣ್ಣು ಮಾಡುವಾಗ ಬಲಗೈಲಿ ಇಟ್ಕೊಳ್ಬೇಕು, ಎಡಗಣ್ಣು ಮಾಡುವಾಗ ಎಡಗೈಲಿ ಇಟ್ಕೊಳ್ಬೇಕು. ಇದಕ್ಕೆ ಇಟ್ಕೊಳ್ಳೋ ಇಲ್ಲಿ ಕೆಳಗಡೆನೆ ಇಲ್ಲಿ ಇಟ್ಕೊಳ್ಳೋಕೆ ಗ್ರಿಪ್ ಇದೆ, ಇಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಇಲ್ಲಿ ಇಟ್ಕೊಳಕ್ ಹೋಗ್ಬೇಡಿ, ಕಣ್ಣು ಮುಳುಗಲ್ಲ, ಇಲ್ಲಿ ಇಟ್ಕೊಳ್ಬೇಕು. ಇದು ಮೂರು ವರ್ಷದ ಮಗುವಿನಿಂದ ಹಿಡಿದು ತೊಂಬತ್ತು ವರ್ಷದ ವೃದ್ಧರಿಗೂ ಒಂದೇ ಸೈಜ್ ಇದು, ಎಲ್ಲರಿಗೂ ಒಂದೇ. ಮುಳುಗ್ಸೋದು, ಮುಚ್ಚೋದು ತೆಗೆಯೋದು, ಮುಚ್ಚೋದು ತೆಗೆಯೋದು ten times, clockwise ten times, anti clockwise ten times ತಿರುಗಿಸ್ಬಿಟ್ಟು ನೀರು ಚೆಲ್ಲೋದು. ಈಗ ನನಗೆ ನಿಮ್ಮ ಬಟ್ಟೆ ಎಲ್ಲ ಫ್ರೆಶ್ ಆಗಿ ಹೊಸ ಬಟ್ಟೆ ಥರ ಕಾಣ್ತಾ ಇದೆ. ಇದನ್ನ ದಿನಕ್ಕೆ ಒಂದು ಹತ್ತು ಸರಿ ಬೇಕಾದ್ರೆ ಮಾಡ್ಬೋದು. ಅದರಲ್ಲೂ ಈ ಸ್ಕ್ರೀನ್ ಮೇಲೆ ಜಾಸ್ತಿ ಹೊತ್ತು ಕಂಪ್ಯೂಟರ್ ಮುಂದೆ ಕೂರೋರು, ಟಿ ವಿ ಮುಂದೆ ಕೂರೋರು, ಬೆಂಕಿ ಹತ್ರ ಕೆಲಸ ಮಾಡೋರು, ಪೊಲ್ಯೂಷನ್ ಹತ್ರ ಕೆಲಸ ಮಾಡೋರಿಗೆಲ್ಲ ಇದು ತುಂಬ ತುಂಬ ಒಳ್ಳೇದು. ಇದು ಮನೇಲಿ ಒಂದು ಇಟ್ಕೊಳ್ಬೇಕು, ಆಫೀಸಲ್ಲಿ ಒಂದು ಡ್ರೈಯರಲ್ಲಿ ಇಟ್ಕೊಳ್ಬೇಕು. ಇದು ಎಷ್ಟು ಮಾಡ್ತೀರೋ ಅಷ್ಟು ಕಣ್ಣು ಕ್ಲೀನ್ ಆಗ್ತದೆ. ಸೀಟ್ಕೊಳಕ್ಕೆ ಹೋಗ್ಬೇಡಿ, ಹಾಗೆ ಸ್ವಲ್ಪ ಹೊತ್ತು ಕಳೆದ ಮೇಲೆ ಅದು ನೀರೆಲ್ಲ ಹಾಗೆ ಆರೋಗ್ತದೆ. ತುಂಬ ಒಳ್ಳೇದು. ಟೂ ವೀಲ್ ರೈಡ್ ಮಾಡೋರಿಗೆ, ಬಸ್ ಕಿಟಕಿ ಪಕ್ಕದಲ್ಲಿ ಕುತ್ಕೊಂಡು ಪ್ರಯಾಣ ಮಾಡೋರಿಗೆ, ಆಮೇಲೆ ಸುಮಾರು ಮಕ್ಕಳು ಓದುವಾಗ ನೀವು ನೋಡಿ ಮುಂದಕ್ಕೆ ಹೋಗ್ತಾರೆ, ಅವ್ರ ಅಕ್ಷರ ಒಂದು ಪದ ಮುಂದಕ್ಕೆ ಹೋಗ್ಬಿಡ್ತಾರೆ, ಅಂಥವ್ರಿಗೆಲ್ಲ ಇದು ಒಳ್ಳೇದು. ಇದರಿಂದ ಏನು ಲಾಭ ಇದೆ ಅಂದರೆ, ನಿದ್ದೆ ಬರ್ತಾ ಇದ್ದಾಗ ಮಾಡಿದ್ರೆ ನಿದ್ದೆ ಜಂಪ್ ಆಗ್ತದೆ, ನಿದ್ದೆ ಬರಲಿಲ್ಲ ಅಂದಾಗ ಮಾಡಿದ್ರೆ ನಿದ್ದೆ ಬರ್ತದೆ. ಇದೇ ನಮ್ಮ Naturopathy ಸಿಸ್ಟಮ್, ಇದೇ ನಮ್ಮ ಸಿಸ್ಟಮ್ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ಒಂದಕ್ಕೆ ಎರಡು ಔಷಧಿ.